ಇವರು ಮಾಡಿದ್ದು ಪೊಲೀಸರನ್ನ ಯಾಮಾರಿಸೋ ಕೆಲಸ. ಮಾದಕ ಲೋಕದಲ್ಲಿ ತೇಲಲು ಕಿಲಾಡಿಗಳ ಖತರ್ನಾಕ್ ಪ್ಲಾನ್. ಡ್ರಗ್ ವಿರುದ್ಧ ಸೆಡ್ಡು ಹೊಡೆದಿರುವ Bengaluru ಪೊಲೀಸರಿಗೆ ಟಕ್ಕರ್. ಅಷ್ಟಕ್ಕೂ ಕಿಕ್ಕೇರಿಸಿಕೊಳ್ಳಲು ಕಿಲಾಡಿಗಳು ಮಾಡಿರುವ ಪ್ಲಾನ್ ಏನು ಗೊತ್ತಾ? ಗಾಂಜಾ ಖರೀದಿ ಕಷ್ಟ ಅಂತ ಸ್ಮಶಾನದಲ್ಲಿ ಗಾಂಜಾ ಬೆಳೆದ ಖತರ್ನಾಕ್ಗಳು. ಗಾಂಜಾ ಹೊಡೆಯಲು ಗಾಂಜಾ ಕೃಷಿ ಮಾಡ್ತಾ ಇದ್ದಾರಾ ವ್ಯಸನಿಗಳು? ಪೆಡ್ಲರ್ಗಳಿಂದ ಬರುವ ಗಾಂಜಾವನ್ನ ವ್ಯಸನಿಗಳಿಗೆ ತಲುಪಿಸೋದು ಸವಾಲಿನ ಕೆಲಸ. ಈ ಕಾರಣಕ್ಕೆ ಕೆಲವೊಂದಷ್ಟು ಜನ ಗಾಂಜಾ ಕೃಷಿಗೆ ಮುಂದಾಗಿದ್ದಾರೆ. ಯಲಹಂಕ ಬಳಿಯ ಅಟ್ಟೂರು ಸ್ಮಶಾನದಲ್ಲಿ ಸದ್ದಿಲ್ಲದೆ ಗಾಂಜಾ ಕೃಷಿ. ಗಾಂಜಾ ವ್ಯಸನಿಗಳ ಅಡ್ಡೆಯಾಯ್ತ ಸ್ಮಶಾನ. ಸ್ಮಶಾನದಲ್ಲಿ ಗಾಂಜಾ ಸೇದುವಾಗ ಉದುರಿರೋ ಬೀಜದಿಂದ ಗಿಡ ಬೆಳೆದಿದ್ಯಾ? ಹೀಗಾದ್ರೆ ಗಾಂಜಾ ಸೇವಿಸೋಕೆ ಸ್ಮಶಾನವನ್ನೇ ಅಡ್ಡೆ ಮಾಡಿಕೊಂಡ್ರ ವ್ಯಸನಿಗಳು. ಇತ್ತೀಚೆಗೆ ತೆರೆಕಂಡ ಭೀಮಾ ಸಿನಿಮಾದಲ್ಲಿ ಸ್ಮಶಾನದಲ್ಲಿ ಮಾದಕ ದ್ರವ್ಯ ಸೇವಿಸುವ ದೃಶ್ಯವಿತ್ತು. ಅದೇ ಮಾದರಿಯಲ್ಲಿ ಈ ಸ್ಮಶಾನದಲ್ಲಿ ಗಾಂಜಾ ಸೇವಿಸುತ್ತಿದ್ದಾರ ವ್ಯಸನಿಗಳು. ಇಂಥವರ ವಿರುದ್ಧ ಪರಿಶೀಲಿಸಿ ಕ್ರಮ ಕೈಗೊಳ್ಳಬೇಕಾಗಿದೆ ಪೊಲೀಸರು.
ಬಂದಿರುವ
ದೊಡ್ಡದೇ ಅಣ್ಣ, ಇವು ಮುರಿದವ್ರು ಇನ್ನೂ.
ಮಾಡ್ಕೊಂಡ್ಬಿಟ್ಟಿದ್ದೀನಿ ನಡ್ಕೊಂಡು, ನೀವೆಲ್ಲ ಬಿದ್ದಿದ್ದೀರ.
ಹಂಗೆ ಬರ್ಬೇಕದು, ಅವಾಗ ಚೆನ್ನಾಗಿ ಬರ್ಬೇಕು ಕೆಲಸ.
ಹಾ.
Sting operation.
ಪಾ ಸೊಳ್ಳೆ ಕಚ್ಚಾಕದ್ವಪ್ಪ.
ಈ ಸಣ್ಣ ಸಣ್ಣ ಸೊಳ್ಳೆ
ನೆವೆ ಸ್ಟಾರ್ಟ್ ಆಗ್ಬಿಡ್ತಾವ ನೋಡು, ಅದು ಸೊಳ್ಳೆ ಅದು.
ಅದು ಕಚ್ಚಿದ್ರೇ ಊರಿಗೆ.
ಹಂಗೆ ಇದೆಲ್ಲ ಬಿಟ್ಟು ಮಾಡ್ಕೊ, ಸ್ಮಶಾನ ಗಿಶಾನ ಎಲ್ಲ. ಇನ್ನೇನು ನೋಡ್ಕಲ್ಲ ಮಗ.
ಪ್ರಜಾ ಟಿವಿ ಅಭಿಯವರು ಜಾಲಾಡಿರುವ ಯಲಹಂಕ ಬಳಿ ಸ್ಮಶಾನದಲ್ಲಿ.
ಅದು ಅಣ್ಣ. ಹ್ಞೂ, ಸರಿ ಸರಿ ಸರಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.